ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕಳೆದ 4 ದಶಕಗಳಿಂದಲೂ ಕೂಡ ಬಿಜೆಪಿ ಪಕ್ಷದಲ್ಲಿ ತೊಡಗಿಸಿಕೊಂಡು ಬಿಜೆಪಿಯ ವಿವಿಧ ಜವಾಬ್ದಾರಿಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿರುವವರು, ಹಾಗೆ 1999ರಲ್ಲಿ ಕಾಂಡೆ ಹೋಬಳಿ ಬಿಜೆಪಿಯ ರೈತ ಮೋರ್ಚಾದ ಅಧ್ಯಕ್ಷರಾಗಿ, ನಂತರ ಏನು ಕಾಂಡೆ ಹೋಬಳಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ, ಶೃಂಗೇರಿ ಕ್ಷೇತ್ರ ಬಿಜೆಪಿಯ ಕಾರ್ಯದರ್ಶಿಯಾಗಿ, ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿಯ ರೈತ ಮೋರ್ಚಾದ ಕಾರ್ಯದರ್ಶಿಯಾಗಿ, ಹಾಗೆ ಹುಯಿಗೆರೆ ಸೊಸೈಟಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಬಿಜೆಪಿಯ ಹಲವಾರು ಜವಾಬ್ದಾರಿಗಳನ್ನು ನಿರಂತರವಾಗಿ ನಿರ್ವಹಿಸಿ ಪ್ರಸ್ತುತ ಕಾಂಡೆ ಹೋಬಳಿ ಬಿಜೆಪಿಯ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಸುರೇಶ್ ಸಾರ್ಗೋಡ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಸುರೇಶ್ ಅವರೇ, ನಾನು ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮುಂಚಿತವಾಗಿ ಕಳೆದ 4 ದಶಕಗಳಿಂದಲೂ ಕೂಡ ನೀವು ಬಿಜೆಪಿ ಪಕ್ಷದಲ್ಲಿ ತೊಡಗಿಸಿಕೊಂಡಿರುವಂತ ಈ 40 ವರ್ಷಗಳ ಹಿಂದೆ ಬಹುಶಃ 1984-85ರ ಸಂದರ್ಭದಿಂದಲೂ ಕೂಡ ಬಿಜೆಪಿ ಇರುವಂತದ್ದು.
ಹೌದು.
ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹಿಂದೆಯಿಂದನೂ ನಮ್ಮ ಏನು ಕಾಲೇಜು ಪೀರಿಯಡ್ನಿಂದನೂ ನಾವು ಪಕ್ಷ ಇರಲಿಲ್ಲ. ಕಾಲೇಜಿನಲ್ಲಿ ಅಲ್ಲಿಯ ಕಾಲೇಜಿನಲ್ಲಿ ನಮ್ಮ ಸ್ಟೂಡೆಂಟ್ ಅಧ್ಯಕ್ಷನಾಗಿ ಬಂದಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ ನಂತರ ನನ್ನ ವಿದ್ಯಾಭ್ಯಾಸ ಮುಗಿದ ನಂತರ, ಡಿಗ್ರಿ ಮುಗಿದ ನಂತರ ನಾನು BJP ಪಕ್ಷದಲ್ಲೇ ಆ ದಿನಗಳಿಂದ ಇವತ್ತಿನವರೆಗೂ ಪಕ್ಷದಲ್ಲೇ ತೊಡಗಿಸ್ಕೊಂಡು ಬಂದಿದ್ದೇನೆ.
ಹ್ಮ್ ಓಕೆ.
ಹಲವಾರು ಕಾರ್ಯಕ್ರಮ ಕಾರ್ಯ ಎಲ್ಲ ನಿರ್ವಹಿಸಿಕೊಂಡು ಜವಾಬ್ದಾರಿಯನ್ನ ಉತ್ತಮವಾಗಿ ನಿರ್ವಹಿಸಿಕೊಂಡು ಇವತ್ತು ಕೂಡ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೇನೆ.
ಓಕೆ, ಪ್ರಮುಖವಾಗಿ ನೀವು ಕಾಂಡೆ ಹೋಬಳಿಯ ಏನು ರೈತ ಮೋರ್ಚಾ ಅಧ್ಯಕ್ಷರಾಗ್ತಾರೆ 1999ರ ಸಂದರ್ಭದಲ್ಲಿ. ಆ ರೈತ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿತ್ತು ಆ ಸಂದರ್ಭದಲ್ಲಿ?
ನಮಗೆ 1999ನೇ ಒಂದು ಅವಧಿ ತಗೊಂಡ್ರೆ ಆವಾಗ ನಮಗೆ ಯಾವುದೇ ರೀತಿಯ ಅಧಿಕಾರ ಇರಲಿಲ್ಲ ನಮ್ಮ ಪಕ್ಷದ್ದು. ಆವಾಗ ನಮಗೆ ಇದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರವಾಗಿತ್ತು.
ಓಕೆ. ಹ್ಮ್
ನಮಗೆ CT Ravanna ಅವರು ನಮಗೆ ಮುಂಚೂಣಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಕಾಂಗ್ರೆಸ್ ಪಕ್ಷದ MLA ಆದಂಥ ಸಗೀರ್ ಅಹಮದ್ ಅವರು ಸತತವಾಗಿ 3 ಬಾರಿ ಗೆದ್ದು ಬಂದಂಥ ಒಂದು ಸಂದರ್ಭ.
ಹ್ಮ್
ಆದರೆ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ. ಎಲೆಕ್ಷನ್ನಲ್ಲಿ ಮಾತ್ರ ಓಟ್ ಕೇಳಕ್ಕೆ ಬರ್ತಾ ಇದ್ರು. ಯಾವಾಗ ನಮಗೆ CT Ravanna ಅವರು ನಮ್ಮ ಹೋಬಳಿ ಒಳಗಡೆ ಎಂಟ್ರಿ ಕೊಟ್ಟರು, ಆ ನಂತರ ಎಲ್ಲದೂ ಒಳ್ಳೆ ನಿರಂತರವಾಗಿ ಬೆಳವಣಿಗೆ ಉತ್ತಮ ರೀತಿಯಲ್ಲಿ ಬೆಳೀತಾ ಬಂತು.
ಹ್ಮ್
1999ರಲ್ಲಿ ನನ್ನನ್ನು ಅವರೇ ಕೂಡ ರೈತ ಮೋರ್ಚಾ ಹೋಬಳಿಯ ರೈತ ಮೋರ್ಚಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದರು. ಆ ಸಂದರ್ಭದಿಂದ ನಾವು ಒಳ್ಳೆ ರೀತಿಯ ಹೋಬಳಿ ಒಳಗಡೆಯ ನನ್ನ ಶಕ್ತಿ ಮೀರಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದು ಒಳ್ಳೆಯ ಸಂಘಟನೆಯನ್ನು ಮಾಡ್ತಾ ಬಂದು ನಂತರ ಎಲೆಕ್ಷನ್ನಲ್ಲಿ ಅವರು ಕೂಡ ವಿನ್ ಆದರು. ಅಲ್ಲಿಂದ ಸುಮಾರು 14ರವರೆಗೂ ನಾವು ಯಾವುದೇ ರೀತಿಯಿಂದ 18ರವರೆಗೂ ತಿರುಗಿ ನೋಡಲಿಲ್ಲ.
ಓಕೆ.
ಪ್ರಮುಖವಾಗಿ ನೀವು ಅದರ ಜೊತೆಯಲ್ಲಿ ರೈತ ಮೋರ್ಚಾ ಆದ ನಂತರ ನೀವು ಕಾಂಡೆ ಹೋಬಳಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆಗ್ತೀರಾ.
ಗೆಲುವನ್ನು ಕಾಣ್ತಾ ಬಂದೆ. ಆ ನಂತರ ಹೌದು
ಆ ಪ್ರಧಾನ ಕಾರ್ಯದರ್ಶಿ ಅನ್ನುವಂಥದ್ದು ಹೋಬಳಿ ಮಟ್ಟದಲ್ಲಿ ಒಂದು ಪ್ರಮುಖವಾದ ಜವಾಬ್ದಾರಿ.
ಹೌದು.
ಆ ಸಂದರ್ಭದಲ್ಲಿ ಹೇಗೆ ನಿಮ್ಮ ಸಂಘಟನೆಗಳು ಯಾವ ರೀತಿಯಾಗಿ ನಡೀತಾ ಇತ್ತು ಪ್ರಧಾನ ಕಾರ್ಯದರ್ಶಿ ಆದ ಸಂದರ್ಭ?
ನಾನು 1999ರಲ್ಲಿ ರೈತ ಮೋರ್ಚಾ ಅಧ್ಯಕ್ಷದ ಜವಾಬ್ದಾರಿಯನ್ನು ಪಡ್ಕೊಂಡಂಥ ಸಂದರ್ಭದಲ್ಲಿ ಕೆಲಸ ಮಾಡಿದ ರೀತಿಯನ್ನು ನೋಡಿ 2004ರಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಕೂಡ ನನ್ನನ್ನು ಆ ಒಂದು ಅವಧಿಯಲ್ಲಿ ಜನರಲ್ ಸೆಕ್ರೆಟರಿಯಾಗಿ ಕಾಂಡೆ ಹೋಬಳಿಯ ಜನರಲ್ ಸೆಕ್ರೆಟರಿಯಾಗಿ ಆಯ್ಕೆ ಮಾಡಿದರು.
ಓಕೆ
ಬೆಳಸೆ ನಾಗೇಶ್ ಅವರು ಅಧ್ಯಕ್ಷರಾಗಿದ್ದರು. ಭಾಳ ಉತ್ತಮ ರೀತಿಯಲ್ಲಿ ನಮ್ಮ ಒಂದು ಬಾಂಧವ್ಯ ಬೆಳ್ಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಳ್ತಾ ಹೋದು.
ಓಕೆ
ಹೋಬಳಿ ಒಳಗಡೆ ಏನು ಎಲ್ಲ ನಮ್ಮ ಕಾರ್ಯಕರ್ತರು ಒಂದು ಒಗ್ಗಟ್ಟು ಏನಿದೆ ಅಷ್ಟಾಗಿ ಇರಲಿಲ್ಲ, ಅದನ್ನೆಲ್ಲ ಒಗ್ಗೂಡಿಸ್ಕೊಂಡು ಬರ್ತಾ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂತ ಬಂದ್ವಿ.
ಓಕೆ. ನಂತರ 2008ರಲ್ಲಿ ಡಿಲಿಮಿಟೇಷನ್ ಆಗುತ್ತೆ, ನಿಮ್ಮ ಕಾಂಡೆ ಹೋಬಳಿ ಶೃಂಗೇರಿ ಕ್ಷೇತ್ರಕ್ಕೆ ಸೇರ್ಪಡೆ ಆಗುತ್ತೆ.
ಹೌದು
ಆ ನಂತರದಲ್ಲಿ ನೀವು ಶೃಂಗೇರಿ ಕ್ಷೇತ್ರ ಬಿಜೆಪಿಯನ್ನು ಕಾರ್ಯದರ್ಶಿಯಾಗಿ ಕೂಡ ಸೇವೆ ಸಲ್ಲಿಸ್ತೀರ.
ಹೌದು ಹೌದು, ಕಾರ್ಯದರ್ಶಿ.
ಶೃಂಗೇರಿ ಕ್ಷೇತ್ರ ಒಂದು ಕ್ಷೇತ್ರ ಮಟ್ಟದ ಜವಾಬ್ದಾರಿ, ಆ ಒಂದು ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸ್ತೀರಿ ಆ ಸಂದರ್ಭ?
ನಮಗೆ ಇದ್ರ ಹಿಂದೆ ರೈತ ಮೋರ್ಚಾ ಅಧ್ಯಕ್ಷೆಯಾಗಿ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ನಾನೆಲ್ಲ ಕೆಲಸ ಮಾಡಿದ್ದ ಅನುಭವದ ಒಂದು ಆಧಾರದ ಮೇಲೆ ಶೃಂಗೇರಿ ಕ್ಷೇತ್ರದ ಕಾರ್ಯದರ್ಶಿಯ ಜವಾಬ್ದಾರಿಯನ್ನು ಸಿಕ್ತು. ಅಲ್ಲಿಯೂ ಕೂಡ ಏನು ಉತ್ತಮ ರೀತಿಯ ನಮ್ಮ ಕ್ಷೇತ್ರ ಮಟ್ಟದಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದು ಅದರಲ್ಲೂ ನಮ್ಮ ಹೋಬಳಿ ಒಳಗಡೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತಗೊಂಡು ಕಾರ್ಯವನ್ನು ನಿರ್ವಹಿಸ್ಕೊಂಡು ಬಂದು.
ಓಕೆ ಓಕೆ. ಅದರ ಜೊತೆಲಿ ಪ್ರಮುಖವಾಗಿ ಏನು 2014ರ ಸಂದರ್ಭ ಬಹುಶಃ ನೀವೇನು ಹುಯಿಗೆರೆ ಸೊಸೈಟಿ, ಹುಯಿಗೆರೆ ಸೊಸೈಟಿಯಲ್ಲಿ ಮೊದಲ ಬಾರಿಗೆ ನೀವು ಕೂಡ ಅಲ್ಲಿ ಉಪಾಧ್ಯಕ್ಷ ಆಗ್ತೀರಾ, ನಿಮ್ಮದೇ ಆದ ಬೋರ್ಡ್ ಬರುತ್ತೆ.
ಹೌದು ಹೌದು ಹೌದು, ಬೇರ್ಪಟ್ಟು ಹೌದು
ಸಂಗಮೇಶ್ವರ ಪೇಟೆಯಿಂದ ಬೇರ್ಪಟ್ಟು ಹುಯಿಗೆರೆ ಸೊಸೈಟಿ ಆಗುತ್ತೆ. ಆ 4.5 ವರ್ಷಗಳ ಕಾಲ ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಸೇವೆ ಸಲ್ಲಿಸ್ತಾರೆ. ಆ ಒಂದು ಹುಯಿಗೆರೆ ಸೊಸೈಟಿ ಆ ಸ್ಥಾಪನೆ ಆದ ವಿಚಾರ ಆಗಿರ್ಬೋದು, ಉಪಾಧ್ಯಕ್ಷರಾಗಿ ರೈತರಿಗೆ ಯಾವ ರೀತಿಯಾದ ಅನುಕೂಲವನ್ನು ಮಾಡಿದೆ?
ಹೌದು ಹೌದು. 2000 ನಮಗೆ ಹಿಂದೆ ಸಂಗಮೇಶ್ವರ VSSN ಇದ್ದಿದ್ದು ಸಂಗಮೇಶ್ವರ ಪೇಟೆ ತುಂಬಾನೇ ದೂರ ಆಗ್ತಾ ಇತ್ತು ನಮಗೆ. ಇಲ್ಲಿಯ ಭಾಗದ ರೈತರಿಗೆಲ್ಲ ಬಹಳ ಸಮಸ್ಯೆ ಆಗುತ್ತೆ ಅಂತ ಹೇಳಿ ನಾವೊಂದಷ್ಟು ಜನ ಎಲ್ಲ ಹುಡುಗಂದಿರು ಕೂತ್ಕೊಂಡು ಒಂದು ಚರ್ಚೆ ಮಾಡಿ, ಯಾಕೆ ನಾವೊಂದು ಪ್ರಯತ್ನ ಪಡಬಾರ್ದು, ನಮ್ಮಲ್ಲೇ ಯಾಕೆ ಸೊಸೈಟಿನ ತರಬಾರ್ದು ಅನ್ನೋ ಒಂದು ದಿಟ್ಟಿನಲ್ಲಿ ಭಾಳಷ್ಟು ಹೋರಾಟವನ್ನು ಮಾಡ್ಕೊಂಡು ಬಂದೆವು. ನಮಗೆ ಧರ್ಮೇಗೌಡರು ಅಧ್ಯಕ್ಷರ ಆದಂಥ ಅವಧಿ, ಅವರನ್ನು ಮೀಟ್ ಮಾಡಿದ್ವು.
ಓಕೆ.
ಏನು ಪ್ರೊಸೀಜರ್ ಇದೆ ಅದರ ಪ್ರಕಾರ ನಮಗೆ ಜನ್ರೇಷನ್ ಎಷ್ಟು ಬರುತ್ತೆ, ಎಷ್ಟು ವ್ಯಾಪ್ತಿ ಒಳಗಡೆ ಎಲ್ಲ ಇದೆ, ಸುಮಾರು ಕಂಡೀಷನ್ ಹಾಕಿದ್ರು. ಅದನ್ನೆಲ್ಲ ಅವರಿಗೆ ಸೂಕ್ತವಾದ ದಾಖಲಾತಿಗಳನ್ನು ಒದಗಿಸಿಕೊಟ್ಟು ಆಮೇಲೆ ಆಯಿತು ಅಂತ ಹೇಳಿ ನಮಗೆ ಹುಯಿಗೆರೆಗೆ ಸೊಸೈಟಿನ ಸ್ಯಾಂಕ್ಷನ್ ಮಾಡ್ತಾರೆ. ನಮಗೆ 2014 ಆಗಸ್ಟ್ 14ನೇ ತಾರೀಕು ಅಧಿಕೃತವಾದಂಥ ಒಂದು ನಮಗೆ ಸೊಸೈಟಿ ಮಾಡಲಿಕ್ಕೆ ವ್ಯವಸ್ಥೆ ಬರುತ್ತೆ. ಆ ನಂತರ ನಮಗೆ ಹುಯಿಗೆರೆ ಸೊಸೈಟಿನ ಮಾಡಿದಂಥ ಒಂದು ರೀತಿ ಇದೆಯಲ್ಲ, ಮೇಲ್ಮಟ್ಟದಿಂದ ನಮಗೆ ಆರ್ಡರ್ಸ್ ಎಲ್ಲ ಬಂತು, ಸೊಸೈಟಿನ ಮಾಡ್ಬೋದು, ನೀವು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಆದರೆ ಇಲ್ಲಿ ನಮಗೆ ಯಾವುದೇ ರೀತಿಯ ವ್ಯವಸ್ಥೆಗಳಿರಲಿಲ್ಲ, ಕೂರ್ಲಿಕ್ಕೆ ಜಾಗ ಇಲ್ಲ, ಯಾವುದೇ ವಸ್ತುಗಳು ತಂದರೂ ಗೋಡನ್ ವ್ಯವಸ್ಥೆಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅಧ್ಯಕ್ಷರು ಮಣಬೂರು MH Raju ಅವರಾಗಿದ್ದರು. ನಮ್ಮಲ್ಲಿ ಅವಧಿ ಮಾಡಿಕೊಂಡು 6 ತಿಂಗಳು ನಟೇಶ್ ಬಾಸ್ತಿ ಅವನಿಗೆ ಉಪಾಧ್ಯಕ್ಷರ ಸ್ಥಾನವನ್ನು ಬಿಟ್ಟುಕೊಟ್ಟು, ಆ ನಂತರ 4.5 ವರ್ಷಗಳ ಕಾಲ ಪೂರ್ಣ ಅವಧಿನ ನಾನೇನೆ ಕೆಲಸ ಮಾಡಿ ಮುಗಿಸಿದ್ದು. ಆ ಅವಧಿಲಿ ನಾವು ನಮ್ಮ ಏನು VSSN ವ್ಯಾಪ್ತಿ ಒಳಗಡೆ, ನಮ್ಮ ಹುಯಿಗೆರೆ ಪಂಚಾಯತಿ ವ್ಯಾಪ್ತಿ ಒಳಗಡೆ ನಾವು ಸಾಕಷ್ಟು ಎಲ್ಲ ರೈತರನ್ನು ಭೇಟಿ ಮಾಡಿದ್ವು, ನಮ್ಮ ಸಮಸ್ಯೆಗಳನ್ನು ಎಲ್ಲ ಹೇಳಿದ್ವು. ಅವರು ಸಹ ಕೆಲವೊಂದಷ್ಟು ಜನ ನಮಗೆ ಓನ್ ಫಂಡನ್ನು ಕೊಟ್ಟರು. ಆಮೇಲೆ ಅಲ್ಲಿ ರೂಮಿನ ವ್ಯವಸ್ಥೆಗೆ ನಮಗೆ HS ಕೃಷ್ಣೇಗೌಡರು ಒಂದು ಬಿಲ್ಡಿಂಗಿನ ವ್ಯವಸ್ಥೆಯನ್ನು ಮಾಡಿದರು. ಆ ನಂತರ ಅಲ್ಲಿ ನಾವು ಒಂದು ನಮ್ಮದೇ ಆದಂಥ ಆಫೀಸ್ ಅಂತ ಅಧಿಕೃತವಾಗಿ ಕುತ್ಕೊಳ್ಳಿಕ್ಕೆ ಒಂದು ಜಾಗ ಸಿಕ್ತು. ಆಮೇಲೆ ಎಲ್ಲ ಸೇರಿ ಒಂದಷ್ಟು ಟೇಬಲ್ ಕುರ್ಚಿನೋ ಎಲ್ಲ ಮಾಡಿ, ಆಮೇಲೆ ಬಂದು ಹೋಗೋರಿಗೆ ಒಂದು ನಮ್ದೊಂದು ಆಫೀಸ್ ಅಂತ ಹೇಳಿ ವ್ಯವಸ್ಥೆಗಳಾಯಿತು. ಅದೇ ರೀತಿ ನಮಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ತು ಎಲ್ಲ ಕಡೆಯಿಂದನೂ.
ಬಹುಶಃ ಅಲ್ಲಿ ಸತತವಾಗಿ ಬಿಜೆಪಿ ಬೆಂಬಲಿತ ಸದಸ್ಯರೇ ನಿರಂತರವಾಗಿ ಬಿಜೆಪಿ ಬೋರ್ಡ್ ಬರ್ತಿರೋದು.
ಹೌದು ಹೌದು ಹೌದು, ಅವರು
ಈ ಬಾರಿ ನಡೆದಂತ ಚುನಾವಣೆಯಲ್ಲೂ ಕೂಡ 12ಕ್ಕೆ 12 ಸ್ಥಾನವನ್ನ ಗೆದ್ದಿರ.
12ನ್ನು ಗೆದ್ದಿದ್ದೇವೆ.
ಹೇಗಿದೆ ಒಂದು ಈ ಒಂದು ಸೊಸೈಟಿಯ ಈಗಿನ ಒಂದು ಪ್ರಸ್ತುತ ಸನ್ನಿವೇಶ ಯಾವ ರೀತಿಯಾಗಿ ನಡೀತಾ ಇದೆ?
ಸುಮಾರು ಈಗ 10 ವರ್ಷ ಮುಗಿಸಿ 11ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ತುಂಬಾ ಬೆಳವಣಿಗೆ ಅಂದ್ರೆ ತುಂಬಾನೇ ಬೆಳವಣಿಗೆ ಕಂಡಿದ್ದೇವೆ.
ಓಕೆ.
ನಮ್ಮ ಆ 5 ವರ್ಷಗಳ ಅವಧಿಯಲ್ಲೇನೆ ಸಾಕಷ್ಟು ಬೆಳವಣಿಗೆಯನ್ನು ಕಂಡು ನಾವು ಲಾಭದಾಯಕವಾಗಿ ನಾವು ಹೊರಹೊಮ್ಮಿದ್ದು. ಆ ನಂತರ ಬಂದಂತ ಬೋರ್ಡ್ ಇದೆಯಲ್ಲ, ಉತ್ತಮ ರೀತಿಯಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದೆ. ಅದಾದ ನಂತರ ಸ್ವಂತ ಬಿಲ್ಡಿಂಗು ಏನೀಗ ಸೊಸೈಟಿ ಬೇರೆ ಬಿಲ್ಡಿಂಗಲ್ಲಿ, ಇವರು ಕೃಷ್ಣೇಗೌಡರದ್ದು HS ಕೃಷ್ಣೇಗೌಡರ ಬಿಲ್ಡಿಂಗಲ್ಲಿ ನಮ್ದು ಆಫೀಸು ಮತ್ತು ಗೋಡನ್ ಮಾಡ್ಕೊಂಡಿದ್ವಿ.
ಓಕೆ.
ಅದಾದ ನಂತರ ಈಗ ಸ್ವಂತ ಬಿಲ್ಡಿಂಗಿನ ವ್ಯವಸ್ಥೆ ಆಗಿದೆ, ಸ್ವಂತ ಗೋಡನ್ ವ್ಯವಸ್ಥೆ ಆಗಿದೆ. ಪ್ರತಿಯೊಂದು
ಅಂದ್ರೆ ಈಗ ಒಂದು ಸೊಸೈಟಿ ಲಾಭದಾಯಕವಾಗಿ ನಡೀತಾ ಇದೆಯಾ?
ಉತ್ತಮ ಲಾಭದಾಯಕವಾಗಿದೆ, ಉತ್ತಮ ಲಾಭದಾಯಕವಾಗಿದೆ. ಜೊತೆಗೆ ಹೊಸ ನಮ್ಮದೇ ಆದಂಥ ಬಿಲ್ಡಿಂಗ್ ಇದೆ, ಅದ್ರ ಜೊತೆಗೆ ಗೋಡನ್ ವ್ಯವಸ್ಥೆನೂ ಇದೆ. ಈ ಬಾರಿಯ VSSN ಏನು ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಹುಯಿಗೆರೆಯ ಚುನಾವಣೆ ನಡೀತು. ಈ ಚುನಾವಣೆಯಲ್ಲೂ ಸಹ 12 ಸ್ಥಾನಗಳಲ್ಲಿ 12 ನಾವು ಪಡ್ಕೊಂಡು ಒಂದು ಇನಾಮಿನೇಷನ್ ಆಯಿತು ನಮ್ಮದು ST ಒಂದು, ಉಳಿದಂಥ ಇನ್ನು 11 ಸ್ಥಾನಕ್ಕೂ ಚುನಾವಣೆ ಆಯಿತು.
ಓಕೆ. ಹ್ಮ್ ಓಕೆ. ಹ್ಮ್
ಆ ಚುನಾವಣೆಯಲ್ಲಿ ನಾವು ಸಂಪೂರ್ಣವಾಗಿ 12 ಪಡ್ಕೊಂಡಿದ್ದೇವೆ.
ಓಕೆ. ಜೊತೆಗೆ ಪ್ರಮುಖವಾಗಿ ಆ ಚುನಾವಣೆ ಮುಗೀತು. 2023 ವಿಧಾನಸಭೆ ಚುನಾವಣೆ ಮುಗಿದ ಕೆಲವು ತಿಂಗಳುಗಳ ನಂತರ ನಿಮಗೆ ಹೋಬಳಿಯ ಜವಾಬ್ದಾರಿಯನ್ನು ನೀಡಿರುವಂತದ್ದು.
ಹೌದು
ಈ ಬೇರೆ ಬೇರೆ ಸಣ್ಣ ಎಲ್ಲ ನೀವೇನು 1999 ಕೂಡ ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಿಸಿದ ನಂತರ ಈಗ 2024-25 ಸಂದರ್ಭದಲ್ಲಿ ನಿಮ್ಗೀಗ ಖಾಂಡ್ಯ ಹೋಬಳಿಯ ಅಧ್ಯಕ್ಷರಾಗಿ ನಿಮ್ಮನ್ನ ನೇಮಕ ಮಾಡಿದ್ದಾರೆ.
ಹೌದು ಹೌದು.
ಖಾಂಡ್ಯ ಹೋಬಳಿ ಬಿಜೆಪಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ನನ್ನ ಆಯ್ಕೆ ಮಾಡಿ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಸುಮಾರು ಒಂದು 9 ತಿಂಗಳುಗಳ ಕಾಲ ಆಯಿತು.
ಎಸ್
ಉತ್ತಮ ರೀತಿಯ ಸಂಘಟನೆ ನಡೀತಾ ಇದೆ. ಆದರೆ ನಮ್ಮಲ್ಲಿ ಸತತವಾಗಿ 2 ಬಾರಿ ಈಗ ನಮ್ಮ MLA ಸ್ಥಾನದಿಂದ ಜೀವರಾಜಣ್ಣವರು ಸೋತಿದ್ರಿಂದ ಸ್ವಲ್ಪ ಸಂಘಟನೆಯಲ್ಲಿ ವ್ಯತ್ಯಾಸ ಯಾವುದೂ ಇಲ್ಲ.
ಎಸ್
ಕಾರ್ಯಕರ್ತರಲ್ಲಿ ಸ್ವಲ್ಪ
ಗೊಂದಲಗಳಿರುವಂಥದ್ದು.
ಮಂದಗತಿಯಲ್ಲಿ ಸಾಗುವಂಥ ಪದ್ಧತಿ.
ಹ್ಮ್
ಅದಕ್ಕೆ ಈಗ ನಾವು ಸಾಕಷ್ಟು ಎಲ್ಲರನ್ನು ಒಟ್ಟುಗೂಡಿಸಿ ಎಲ್ಲ ರೀತಿಯಿಂದ ಒಳ್ಳೆಯ ರೀತಿಯಿಂದ ಸಂಘಟನೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಹ್ಮ್
ಹಲವಾರು ಕಾರ್ಯಕ್ರಮಗಳನ್ನು ಸಹ ಮಾಡ್ಕೊಂಡು ಬರ್ತಾ ಇದ್ದೇವೆ. ಉತ್ತಮ ರೀತಿಯಾಗಿ ನಡೀತಾ ಇದೆ.
ಓಕೆ.
ಇದ್ರ ಹಿಂದೆ ಜೀವರಾಜಣ್ಣ ಸೋತಿದ್ದು ಬರೀ 200 ಓಟು ಅದು ಸೋಲೆ ಅಲ್ಲ ಅನ್ಕೊಬೋದು, ಆದ್ರೂ ಒಂದು ಓಟ ಅದು ಸೋಲು ಸೋಲೆ ಆಯ್ತಾ, ಅದು ನುಂಗಲಾರದಂತ ಒಂದು ಪರಿಸ್ಥಿತಿ ಬಂದಿದೆ.
ಕರೆಕ್ಟ್. ಹ್ಮ್
ಈಗ ಯಾವ ಸ್ಥಿತಿ ನಮಗೆ ಬಂದಿದೆ ಅಂದ್ರೆ,
ಎಸ್, ನಾನೀಗ ಅದೇ ಕೇಳಕ್ ಹೊರಟೆ. ಈಗ ಪ್ರಸ್ತುತ ಇರುವಂತದ್ದು ಶಾಸಕರು ನಿಮ್ಮ ಖಾಂಡ್ಯ ಹೋಬಳಿಯವರೇ, ಆ ಇಡೀ ಶೃಂಗೇರಿ ಕ್ಷೇತ್ರ ಶಾಸಕರು ಖಾಂಡ್ಯ ಹೋಬಳಿಯವರೇ ಶಾಸಕರಾಗಿರುವಂತದ್ದು.
ಹೌದು ಹೌದು,
ಆ ಖಾಂಡ್ಯ ಹೋಬಳಿಯ ಪರಿಸ್ಥಿತಿ ಯಾವ ರೀತಿ ಇದೆ? ಇಲ್ಲಿನ ಒಂದು ಈಗ ಮೇನ್ ಆಗಿ ಮೂಲ ಸೌಕರ್ಯಗಳ ಪರಿಸ್ಥಿತಿಯನ್ನು ತಗೊಂಡ್ರೆ ಯಾವ ರೀತಿಯಾಗಿದೆ ಇಲ್ಲಿ?
ಈಗ ಸುಮಾರು 7 ವರ್ಷಗಳಾಯ್ತು.
ಹೌದು.
ಏನು ನಾವು ನಮ್ಮ ಖಾಂಡ್ಯ ಹೋಬಳಿಲೇನೆ ಹೆಚ್ಚು ಕಡಿಮೆ ಅಭಿವೃದ್ಧಿ ಅಂತ ಕಂಡಂತ ಒಂದು ಸಂದರ್ಭ ಅಂದ್ರೆ ನಮ್ಗೆ ಜೀವರಾಜಣ್ಣ ಬಂದಂತ ಕಾಲದಲ್ಲಿ CT Ravanna ಸ್ವಲ್ಪ ಕಾಲ ಇದ್ರು, ಯಾವುದೋ ಒಂದು ಭಾಗದಲ್ಲಿ ಅಲ್ಪ ಸ್ವಲ್ಪ ಕೆಲಸ ಮಾಡಿದ್ರು.
ಎಸ್. ಹ್ಮ್ ಓಕೆ.
ಆ ನಂತರ ಜೀವರಾಜಣ್ಣವರು ಬಂದ್ರು.
ಹ್ಮ್
ಏನು ಅಭಿವೃದ್ಧಿ ಅಂತ ಈ ಹಳ್ಳಿ ಹಳ್ಳಿಗಳಲ್ಲಿ ಅಭಿವೃದ್ಧಿ ಕಂಡಿದೆಯೋ ಅದು ನಮ್ಮ ಜೀವರಾಜಣ್ಣವ್ರ ಕಾಲದಲ್ಲಿ ಕಂಡಂಥದ್ದು.
ಹ್ಮ್ ಹ್ಮ್
ಆ ನಂತರ ಏನೀಗ ನಮಗೆ ಕಾಂಗ್ರೆಸ್ MLA ನಮ್ಮವರೇ, ನಮ್ಮ ಹೋಬಳಿಯವರೇ ಆಗಿದ್ದಾರೆ.
ಹೋಬಳಿ.
ಆದರೆ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ.
ಹ್ಮ್
ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತ ಆಗಿದೆ. ಆಯ್ತಾ? ಯಾವ ಗ್ರಾಮೀಣ ರಸ್ತೆಯನ್ನ ತೆಗೆದುಕೊಳ್ಳೋಣ, ಗ್ರಾಮೀಣ ರಸ್ತೆ ಅಂತಲ್ಲ, ಯಾವುದೇ ಮೇನ್ ರೋಡ್ ಆದ್ರೂ ಪರಿಸ್ಥಿತಿ ದಿನನಿತ್ಯ ಎಲ್ಲರೂ ನೋಡುವಂಥದ್ದೇ.
ಹ್ಮ್
ಗ್ರಾಮೀಣ ಭಾಗದ ರಸ್ತೆ ಅಂತೂ ಸಾಧ್ಯನೇ ಇಲ್ಲ.
ಹ್ಮ್
ಯಾವುದೇ ರೀತಿಯ ವೆಹಿಕಲ್ ಅನ್ನು ನಾವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ. ನಾವು ಈಗ ಎಲ್ಲಿಗೆ, ಈಗ ನಾನೇ ಹೋಬಳಿ ಲೆವೆಲಲ್ಲಿ ಒಂದು ಮೀಟಿಂಗ್ ಮಾಡಬೇಕು, ನಾನು ವೆಹಿಕಲ್ ತಗೊಂಡು ಹೋದೆ ಅಂದ್ರೆ ನಾನಲ್ಲಿ ಬಾಳೆಹೊನ್ನೂರಿಗೆ ಗ್ಯಾರೇಜಿಗೆ ಹೋಗೇ ಬರ್ಬೇಕಾಗ್ಬೋದು, ತೋರಿಸಿ ಬರ್ಬೇಕು ಅಂತ ಪರಿಸ್ಥಿತಿ ಬಂದಿದೆ.
ಎಸ್. ಹ್ಮ್
ಅದು ಒಂದು ಅಂತಲ್ಲ, ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತವಾಗಿದೆ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಆನೆಗಳ ಉಪಟಳ ಇರ್ಬೋದು, ಕಾಡು ಕೋಣಗಳ ಹಾವಳಿ ಇರ್ಬೋದು, ನಾನಾ ರೀತಿಯ ಸಮಸ್ಯೆಯನ್ನ ನಾವು ಬಹಳ ರೈತರು ಸಾಕಷ್ಟು ಅನುಭವಿಸ್ಕೊಂಡು ಬರ್ತಾ ಇದ್ದೇವೆ.
ಎಸ್.
ಈ ಭಾಗಗಳಲ್ಲಿ ಆನೆಗಳ ಸಂಖ್ಯೆ ಸ್ವಲ್ಪ ಈಗ ಈ ಭಾಗ ಅಂತಲ್ಲ, ಸರ್ವೇ ಸಾಮಾನ್ಯ. ಆದ್ರೂ ಹಿಂದಿಂದನೂ ಈ ಭಾಗಗಳಲ್ಲೆಲ್ಲ ಆನೆಗಳ ಓಡಾಟ ಒಡನಾಟ ಜಾಸ್ತಿ ಇರೋಂಥದ್ದು. ಅದನ್ನ ಸ್ವಲ್ಪನಾದ್ರು ಜವಾಬ್ದಾರಿ ತಗೊಂಡು ಅವಕ್ಕೆ ಸ್ಥಳಾಂತರ ಮಾಡುವ ವ್ಯವಸ್ಥೆಯನ್ನ ಕೈಗೊಳ್ಬೇಕಿತ್ತು. ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ತಾ ಇಲ್ಲ.
ಈಗ ಇದೇ ಹೋಬಳಿಯವರು ಶಾಸಕರಾಗಿರುವಂತದ್ದು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಅದು 3.5 ತಾಲೂಕುಗಳು ಸೇರುತ್ತೆ.
ಹೌದು,
ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ, ಹಾಗೆ ಖಾಂಡ್ಯ ಹೋಬಳಿ ಇಷ್ಟು ಸೇರುತ್ತೆ.
ಖಂಡೆ ಹೋಬಳಿ, ಖಂಡೆ ಹೋಬಳಿ.
ನಿಮ್ಮ ಹೋಬಳಿಯವರೇ ಶಾಸಕ ಆಗಿದ್ದ ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಅನುದಾನಗಳು ಹೆಚ್ಚಿನದಾಗಿ ಬರುವ ಸಾಧ್ಯತೆಗಳಿರುತ್ತೆ. ಆದ್ರೆ ಈ ಒಂದು ಸಮಸ್ಯೆಗಳು ನೋಡಿದ್ರೆ, ಈಗ ರಸ್ತೆಗಳಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಈ ಭಾಗದಿಂದ ಆಯ್ಕೆಯಾದಂತಹ ಶಾಸಕರು ಫೇಲ್ಯೂರ್ ಆಗಿದ್ದಾರೆ ಅಂತ ಅನ್ಸ್ತಿಲ್ವಾ?
ಹೌದು, 100ಕ್ಕೆ 100%. ಇದು ತನ್ನ ಕ್ಷೇತ್ರದ ಕೆಲಸನೇ ಮಾಡಬೇಕು, ಕ್ಷೇತ್ರದ ಒಳಗಡೆ ಅಲ್ಲ, ಹೋಬಳಿ ಒಳಗಡೆನೆ ಈ ಮಟ್ಟದ ಒಂದು ರಸ್ತೆ ಇರ್ಬೋದು, ಅಥವಾ ಈಗ ನಾನು ಹೇಳ್ದಂಗೆ ಕಾಡು ಪ್ರಾಣಿಗಳ ಒಂದು ಉಪಟಳ ಇರ್ಬೋದು, ನಾನಾ ರೀತಿಯ ಅವ್ಯವಸ್ಥೆಗಳನ್ನ ನೋಡಿದ್ರೆ ನಮ್ಮ ಹೋಬಳಿ ಒಳಗಡೆನೆ ಯಾವುದೇ ರೀತಿಯಿಂದನೂ ಅವರು ಅಭಿವೃದ್ಧಿನೇ ಪಡಿಸ್ತಾ ಇದ್ದಾರೆ. ಇನ್ನು ಕ್ಷೇತ್ರದ ಅಭಿವೃದ್ಧಿ ಯಾವ ಮಟ್ಟ ಮಾಡ್ತಾರೆ ಅನ್ನೋದು
ಎಸ್, ನಾನು ನೇರವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ತನ್ನ ಬುಡವನ್ನೇ ಸರಿ ಮಾಡಿಕೊಳ್ಳಕ್ಕೆ ಆಗದ ಜನಪ್ರತಿನಿಧಿ ಕ್ಷೇತ್ರದ ಅಭಿವೃದ್ಧಿ ಮಾಡಲು ಸಾಧ್ಯ ಇದೆಯಾ ಇಲ್ವಾ?
ಈಗಿನ ಪರಿಸ್ಥಿತಿ ನೋಡಿದ್ರೆ ಅಸಾಧ್ಯ ಅಂತ. ಯಾಕಂದ್ರೆ ಸುಮಾರು 7 ವರ್ಷಗಳ ಕಾಲಾವಕಾಶ ಸಿಕ್ಕಿದೆ ಅವರಿಗೆ ಕೆಲಸ ಮಾಡ್ಲಿಕ್ಕೆ. ಪ್ರತಿ ಏನೀಗ ಹೊಸದಾಗಿ ಯಾವುದನ್ನು ಕಂಡಿಲ್ಲ ನಾವು. ಏನು ನಮ್ಮ ಜೀವರಾಜಣ್ಣ ಅವ್ರ ಕಾಲದಲ್ಲಿ ರಸ್ತೆ ಮಾಡಿದ್ರು, ಈಗ ನಂದು ಸಾರ್ಗೋಡಾಗಿದ್ರಿಂದ ನಮ್ಮೂರಿನಲ್ಲಿಯ ಜೀವರಾಜಣ್ಣ ಅವರ ಕಾಲದಲ್ಲಿ ನಮ್ಮ ಸದಾನಂದ ಗೌಡರು ಚೀಫ್ ಮಿನಿಸ್ಟರ್ ಅವರಾಗಿದ್ದಾಗ 7 ಕಾಲೋನಿಗಳಿಗೆ ಕಾಂಕ್ರೀಟ್ ರಸ್ತೆಯನ್ನು ಕೊಟ್ಟರು, ದೇವಸ್ಥಾನಗಳಿಗೆ ಹಣವನ್ನು ಕೊಟ್ಟರು.
ಎಸ್, ಓಕೆ
ಈಗ ಇಲ್ಲೇ ಮೇಲೆ ಒಂದು 4 ಕಿಲೋಮೀಟರ್ PMGRS ಅಲ್ಲಿ ರಸ್ತೆ ಆಯ್ತು, ಆ ರಸ್ತೆಗೆ ಸಾಕಷ್ಟು ಪಾತ್ರಗಳನ್ನು ವಹಿಸಿದ್ರು. ಇದೇ ರೀತಿ ಮತ್ತೆ ಈಗ ನಮ್ದು ಏನು ಈಗ ಸಾರಗೋಡು ಸರ್ಕಲ್ ಇದೆಯೋ ಅಲ್ಲಿಂದ ನಾವು ಹಾದು ಬರುವಂಥದ್ದು ಈಗ ಸಂಪೂರ್ಣವಾಗಿ ಜಖಂಗೊಂಡಿದೆ, ಕಾಂಕ್ರೀಟೀಕರಣ ಆಗಲಿ.
ಓಕೆ. ನೀವೀಗ ಮಾತಾಡ್ತಾ ಹೇಳಿದ್ರಿ, ಜೀರೋಜರು ಇದ್ದ ಸದಾನಂದ ಗೌಡರು CM ಆಗಿದ್ದಾಗ 7 ಕಾಲೋನಿಗಳಿಗೆ ಅನುದಾನವನ್ನು ಕೊಟ್ಟರು, ಕಾಂಕ್ರೀಟ್ ರೋಡ್ ಅನ್ನು ಕೊಟ್ಟರು ಅಂತ.
ಹೌದು, ನಮ್ಮ ಸಾರಗೋಡು ಒಂದು ನಮ್ಮಲ್ಲಿ
ಎಸ್, ಓಕೆ. ಈಗ ಇವರು 7 ವರ್ಷಗಳು ಶಾಸಕರಾಗಿದ್ದಾರೆ. ನಿಮ್ಮ ಒಂದು ಸಾರಗೋಡು ವ್ಯಾಪ್ತಿಯಲ್ಲಿ ಎಷ್ಟು ಕಾಂಕ್ರೀಟ್ ರಸ್ತೆಗಳಾಗಿದ್ದಾವೆ?
7 ವರ್ಷಗಳ ಅವಧಿಲಿ ಈಗ ಸಾಮಾನ್ಯವಾಗಿ ಕಾಂಕ್ರೀಟ್ ರಸ್ತೆ ಮುಗ್ದಿತ್ತು ಜೀವರಾಜಣ್ಣ ಅವರ ಕಾಲದಲ್ಲೇನೆ.
ಓಕೆ.
ಆ ನಂತರ ಇವರು ನಮ್ಗೆ ನಮ್ಮ ಅಲ್ಲಿಗೆ ಮಾಡಿದಂತ ಅಭಿವೃದ್ಧಿಯ ಕಾರ್ಯ ಅಂದ್ರೆ ಒಂದು 40 ಲಕ್ಷನ ಇಟ್ಟು ನಮ್ಮ ಸಾರಗೋಡು ಸರ್ಕಲ್ನಿಂದ ಸುಮಾರು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಅಷ್ಟು ಡಾಮರೀಕರಣ ಮಾಡಿದ್ದಾರೆ.
ಓಕೆ.
ಡಾಮರೀಕರಣ ಅಲ್ಲ, ಕಾಂಕ್ರೀಟ್ ರಸ್ತೆಯನ್ನು ಮಾಡಿದ್ದಾರೆ. ಅದು ಬಿಟ್ರೆ ಈ 7 ವರ್ಷಗಳಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗಲಿಲ್ಲ. ನಮ್ಮ ಊರಿನಲ್ಲಿ ಇರ್ಬೋದು, ಪಂಚಾಯತಿ ಒಳಗಡೆ ನನಗೆ ಗೊತ್ತಿದ್ದಂಗೆ ಇರ್ಬೋದು, ಹುಯಿಗೆರೆಯಲ್ಲಿ ಅದು ಯಾವುದೋ ಒಂದು ರಸ್ತೆನ ಮಾಡಿದ್ದಾರೆ. ಈಗ ಯಾವುದು ಕಾಂಕ್ರೀಟೀಕರಣ ಆಗಿದೆ. ಎಲ್ಲೋ ಮೂಲಿ ಮೂಲೆಯಲ್ಲಿ ಅಲ್ಪ ಸ್ವಲ್ಪ ಒಂದೊಂದು ಬಿಟ್ರೆ ಯಾವುದೇ ರೀತಿಯ ಈ
ಎಸ್, ಈಗ ನಿಮ್ಮ ಭಾಗದ ಶಾಸಕರಿದ್ದ ಸಂದರ್ಭದಲ್ಲಿ, ಪಕ್ಷ ನಾನು ಬಿಟ್ಟು ಮಾತಾಡೋದಾದ್ರೆ, ನಿಮ್ಮ ಭಾಗದ ಶಾಸಕರಿದ್ದ ಸಂದರ್ಭದಲ್ಲಿ ಅನುದಾನಗಳು ತರುವ ಕೂಡ ಅವಕಾಶಗಳಿರುತ್ತೆ. ಸರ್ಕಾರವು ಕೂಡ ಅವರದೇ ಇರುವಂತದ್ದು. ಕಾಂಗ್ರೆಸ್ನ ಶಾಸಕರಿದ್ದಾರೆ, ಕಾಂಗ್ರೆಸ್ನ ಸರ್ಕಾರವೇ ಇದೆ, ಅವರು ಕೂಡ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಯಾಕೆ ಈ ನಿರ್ಲಕ್ಷ್ಯ ಧೋರಣೆ ಯಾಕೆ ಅಂತ?
ಅವರಿಗೆ ನನ್ನ ಪ್ರಕಾರ ಕಾಂಡೆ ಹೋಬಳಿಲಿ ಇತ್ತೀಚಿನ ದಿನಗಳಲ್ಲಿ ಅವರ ವರ್ಚಸ್ಸು ಸ್ವಲ್ಪ ಕೆಳ. ಈಗ ಹಿಂದಿನ ಎಲೆಕ್ಷನ್ ನಲ್ಲಿ ನಾವು ಕೇವಲ 300 ಓಟಗಳ ಅಂತರದಲ್ಲಿ ಅವರು ಲೀಡ್ ತಗೊಳ್ಳಿಕ್ಕೆ ಸಾಧ್ಯತೆ ಆಯಿತು. ಒಂದು. ಎರಡನೇ ವಿಚಾರ, ಅವರು 7 ವರ್ಷಗಳ ಅವಧಿ ಒಳಗಡೆ ಸಾಕಷ್ಟು ಕೆಲಸ ಹೋಬಳಿ ಒಳಗಡೆನಾದ್ರು ಮಾಡಬೇಕಿತ್ತು. ಆ ನಿರ್ಲಕ್ಷ್ಯಕ್ಕೆ ಕಾರಣ ಏನಂತ ಅವ್ರನ್ನೇ ಕೇಳಬೇಕು, ನಮಗಂತೂ ಗೊತ್ತಿಲ್ಲ.
ಜೊತೆಗೆ MP ಚುನಾವಣೆಯಲ್ಲಿ ಅವರ ಬೂತಿನಲ್ಲೇ ಅವರಿಗೆ ಹಿನ್ನಡೆ ಆಗಿದೆ.
ಹಿನ್ನಡೆ ಆಗಿದೆ. ಈಗ ಅವ್ರದ್ದು ಏನು ಬಾಸಾಪುರ ಬೂತ್ ಇದೆ, ಆ ಬೂತಿನಲ್ಲೇ MP ಚುನಾವಣೆಯಲ್ಲಿ ಹಿನ್ನಡೆ ಆಗಿದೆ. ಆಮೇಲೆ ಸಾಕಷ್ಟು ಎಲ್ಲ ಬೂತ್ಗಳಲ್ಲೂ MPಗೆ ಒಳ್ಳೆ ಕೈ ಜೋಡಿಸಿ ನಮ್ಮ ಭಾಜಪದ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ರೀತಿಯಿಂದ ಸಾಕಷ್ಟು ನಾವು ವಿನ್ನನ್ನು ಕೊಟ್ಟಿದ್ದೇವೆ.
ಈಗ ಕಾಂಡಿ ಹೋಬಳಿಯಲ್ಲಿ ಹಲವಾರು ಸಮಸ್ಯೆಗಳಿರುವಂತದ್ದು, ಅದು ರಸ್ತೆಯ ಸಮಸ್ಯೆ ಯಥೇಚ್ಛವಾಗಿ ಕಂಡು ಬರ್ತಾ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಒಬ್ರು ಹೋಬಳಿ ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರವನ್ನಾಗ್ಬೋದು, ಶಾಸಕರನ್ನ ಎಚ್ಚರಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಹೋರಾಟಗಳನ್ನ ಮಾಡ್ತೀರಾ?
ನಾವು ಇದ್ರ ಹಿಂದೆ ಈಗ ಸುಮಾರು ಒಂದು 15 ದಿನ ಹಿಂದೆ ಪಂಚಾಯತಿ ವ್ಯಾಪ್ತಿ ಒಳಗಡೆ ಎಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿಭಟನೆಯನ್ನು ಮಾಡುವಂತ ಕಾರ್ಯಕ್ರಮ ಇತ್ತು. ಅಲ್ಲೂ ಕೂಡ ಸರ್ಕಾರದ ವೈಫಲ್ಯತೆ ಬಗ್ಗೆ ಹಾಗೂ ಶಾಸಕರ ಏನು ಅಧಿಕಾರ ಕುಂಠಿತ ಆಗಿದೆ ನಮ್ಮ ಹೋಬಳಿ ಆಗಿರ್ಬೋದು, ಕ್ಷೇತ್ರ ಒಳಗಡೆ ಆಗಿರ್ಬೋದು, ಪ್ರತಿಭಟನೆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದು, ಅದೇ ರೀತಿ ಸಾಕಷ್ಟು ಬಾರಿ ಈಗ ಒತ್ತುವರಿ ಸಮಸ್ಯೆ ಒಂದು ಬಹಳ ಇದೆ ಈ ಕಾಂಡೆ ಹೋಬಳಿ ಒಳಗಡೆ. ಸರ್ವವ್ಯಾಪಿ ಎಲ್ಲ ಕಡೆನೂ ಇದೆ, ಕಾಂಡೆ ಹೋಬಳಿಗೆ ಒಳಗಡೆ ಯಥೇಚ್ಛವಾಗಿ ಇದೆ. ಇದನ್ನ ನಾನು ಹೋಬಳಿ ಅಧ್ಯಕ್ಷ ಆದ ನಂತರ ಡಿಸೆಂಬರ್ನಲ್ಲಿ ಬಾಳೆಹೊನ್ನೂರಿನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ವು. ಅದಾದ ನಂತರ NR ಪುರದಲ್ಲಿಯೂ ಸಹ ಈ ಕಾಡು ಕೋಣಗಳ ಉಪಟಳನೋ, ಆನೆಗಳ ಒಂದು ಇದು ಅಥವಾ ಅಭಿವೃದ್ಧಿ ಕುಂಠಿತ, ಇವೆಲ್ಲ ಮೂಲಭೂತ ಸೌಕರ್ಯಗಳ ಒಂದು ಕುಂಠಿತವಾದ ಒಂದು ವಿಷಯವನ್ನು ಇಟ್ಕೊಂಡು NR ಪುರದಲ್ಲೂ ಸಹ ಒಂದು ಬೃಹತ್ ಸಭೆಯನ್ನು ಮಾಡಿದ್ವು.
3-4 ತಿಂಗಳ ಹಿಂದೆ.
ಹಿಂದೆ.
ಹಾಗೇನೆ ಹತ್ತು ಹಲವಾರು ಇನ್ನು ಕೊಪ್ಪದಲ್ಲೂ ಪಾಲ್ಗಾಮಲ್ಲಿ ಸಾಕಷ್ಟು ಇದಾಗಿದ್ರಿಂದ ಆ ವಿಚಾರಗಳಲ್ಲಾಗಿ ಕೊಪ್ಪದಲ್ಲಿ ಕೂಡ ಒಂದು ಉತ್ತಮವಾದ ಒಂದು ಸಭೆಯನ್ನು ಮಾಡಿದ್ವು.
ಹ್ಮ್ ಹ್ಮ್ ಕೊಪ್ಪದಲ್ಲಿ 5,000 ರಿಂದ 6,000 ಜನ ಸೇರಿ ಒಂದು ರೈತರು ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ.
ಎಲ್ಲ ರೀತಿಯಿಂದನೂ ಹೌದು ಕೂಡ ಮಾಡಿದ್ವು.
ಹ್ಮ್
ಹೀಗೆ ಹತ್ತು ಹಲವಾರು ಕಾರ್ಯಕ್ರಮನ ಪ್ರತಿಭಟನೆಯನ್ನ ಮುಂದೆ ಅವರಿಗೆ ಎಚ್ಚರಿಕೆಯ ಒಂದು
ಹ್ಮ್
ಇದಕ್ಕಾಗಿ ಮಾಡ್ತಾ ಬರ್ತಾ ಇದ್ದೇವೆ. ಮುಂದೆನೂ ಸಹ ಇವರು ಇದೇ ರೀತಿ ಮುಂದುವರಿಸಿದಂತ ಸಂದರ್ಭದಲ್ಲಿ ಈಗ ನಮ್ಗೆ ಏನಾಗಿದೆ, ನಾವು ಅವರನ್ನ ಬೇರೆ ಹೊಸದಾಗಿ ನೀವು ಏನನ್ನೂ ಮಾಡಿ ಅಂತ ಕೇಳ್ತಾ ಇಲ್ಲ.
ಹ್ಮ್ ಹ್ಮ್ ಎಸ್
ಸದ್ಯದ ಪರಿಸ್ಥಿತಿ ಒಳಗಡೆ ಗುಂಡಿ ಮುಚ್ಚಿ,
ಎಸ್
ಈಗ ಎಲ್ಲಂದ್ರಲ್ಲಿ ದಿನಕ್ಕೊಂದ್ ಕಡೆ ಗುಂಡಿಗೆ ಬಿದ್ದು ಸಾಯ್ತಾ ಇದ್ದಾರೆ.
ಹ್ಮ್ ಹೌದು.
ಏನಾಗಿದೆ, ಈ ಕಡೆ ಮನುಷ್ಯ ನಡ್ಕೊಂಡು ಹೋಗೋರು
ಕ್ಷೇತ್ರದಲ್ಲಿ 3 ಜನ ಆನೆ ದಾಳಿಯಿಂದ ಸತ್ತಿದ್ದಾರೆ, ಇಬ್ರು ಮರ ಬಿದ್ದು ಸತ್ತಿದ್ದಾರೆ, ಒಬ್ರು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಸತ್ತಿದ್ದಾರೆ, ಹೌದು, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ,
ಕ್ಷೇತ್ರದಲ್ಲಿ ಕಳೆದ 5 ತಿಂಗಳಲ್ಲಿ 6 ಜನ ಸಾವನ್ನಪ್ಪಿರುವಂತದ್ದು.
ಸಾವನ್ನಪ್ಪಿದ್ದಾರೆ. ಈ ರೀತಿಯ ಒಂದಲ್ಲ ಒಂದು ದುರಂತಗಳು ನಡೀತಾನೆ ಇದೆ. ಹಾಗಾಗಿ
ಇತ್ತೀಚೆಗೆ NR ಪುರದಲ್ಲಿ ಒಬ್ರು ಅಪಘಾತವಾಗಿ ಕೂಡ NR ಪುರದಲ್ಲಿ ಒಬ್ರು ಮೃತವನ್ನ ಪಡ್ತಾರೆ, ಇಬ್ರು ಮೃತವನ್ನ ಪಟ್ಟಿರುವಂತದ್ದು.
ಮೃತಪಟ್ಟಿದ್ದಾರೆ. ಹೌದು ಹೌದು. ನಾವು ಶಾಸಕರಲ್ಲಿ ನಮ್ದೊಂದು ಮನವಿ ಅಂದ್ರೆ, ಅವರು ಇನ್ನ ಸರ್ಕಾರ ಅವ್ರದೇ ಇದೆ, ಅನುದಾನ ಯಥೇಚ್ಛವಾಗಿ ಬರಲೇಬೇಕು, ಬರುತ್ತೆ. ಅವರು ಇನ್ನಾದ್ರೂ ನಮ್ಗೆ ಬೇರೆ ವಿಚಾರ ಗೊತ್ತಿಲ್ಲ, ಅವರಿಗೆ ಅನುದಾನ ನಮ್ಮ ದೃಷ್ಟಿಯಿಂದ ಅನುದಾನ ಒಳ್ಳೆ ರೀತಿಯಿಂದ ಬರ್ತಾ ಇದೆ ಅನ್ಕೊಂಡಿದ್ದೀವಿ, ಸರ್ಕಾರದಲ್ಲಿ ಹಣ ಇದೆ ಅಂತ.
ಬಂದಂತ ನನ್ನೆರವಾಗಿ ಕೇಳ್ತೀನಿ, ಸರ್ಕಾರದಿಂದ ಅನುದಾನ ಬರ್ತಾ ಇದೆ ನೀವು ಹೇಳಿದ್ರಿ, ಬಂದಂತ ಅನುದಾನ ಎಲ್ಲಿಗೆ ಹೋಗ್ತಾ ಇದೆ ಹಾಗಾದ್ರೆ?
ಅದನ್ನ ಶಾಸಕರನ್ನ ನೇರವಾಗಿ ನಾವು ಕೇಳಿದ್ರೆ ಅವರು ಉತ್ತರ ಕೊಡಲ್ಲ, ನಾವು ಕೇಳುವ ಒಂದು ಇದು ಇಲ್ಲ. ಒಟ್ಟಿನಲ್ಲಿ ಅಭಿವೃದ್ಧಿ ಮಾಡಿ ಅಂತ ಕೇಳ್ತಾ ಇದ್ದೇವೆ. ಅನುದಾನ ಬಂದಿದೆ ಇತ್ತೀಚೆಗೆ, ಈಗ ಅವರಿಗೆ ಅನುದಾನ ಬಿಡುಗಡೆ ಆಗಿದೆ, ಬಂದಿದೆ. ಅವರು ಅಭಿವೃದ್ಧಿ ಮಾಡಿದ್ದೆಲ್ಲೂ ನಮ್ಗೆ ಅಷ್ಟಾಗಿ ಕಾಣ್ತಾ ಇಲ್ಲ.
ಓಕೆ.
ಕ್ಷೇತ್ರದೊಳಗಡೆ ಮಾಡಿದ್ದು ಗೊತ್ತಾಗ್ಲೇಬೇಕು ಅಂತ ಒಂದು ಅಭಿವೃದ್ಧಿ ಕಾಣ್ತಾ ಇಲ್ಲ.
ಹ್ಮ್
ಈಗ ಬಂದಂತ ಅನುದಾನ ಎಲ್ಲಿ ಹೋಗ್ತಾ ಇದೆ ಒಂದು.
ಹ್ಮ್
ಎರಡನೇ ವಿಚಾರ, ಇನ್ನು ಮುಂದಾದ್ರೂ ಸಹ ಅವರು ಮೊದಲನೇದಾಗಿ ಪ್ರಥಮ ಆದ್ಯತೆ ಗುಂಡಿ ಮುಚ್ಚುವಂತ ಒಂದು ಕಾರ್ಯಕ್ಕೆ ಹೆಚ್ಚು ಒತ್ತು ಕೊಡ್ಲಿ.
ಎಸ್ ಎಸ್ ಓಕೆ.
ದಿನನಿತ್ಯ ಆಗ್ತಿರುವಂತ ಅಪಘಾತಗಳನ್ನ ಸ್ವಲ್ಪನಾದ್ರು ನಾವು ತಡೆಗಟ್ಟಬಹುದು. ಒಂದು.
ಸುರೇಶ್ ಅವರೇ, ಈಗ ನೀವು ಹೋಬಳಿ ಅಧ್ಯಕ್ಷ ಆಗಿದ್ದೀರಾ. ಹೋಬಳಿ ಅಧ್ಯಕ್ಷ ಸಂದರ್ಭದಲ್ಲಿ ಈಗ ಕಾರ್ಯಕರ್ತರು ಕೂಡ ನಿಮ್ಮಿಂದ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಹಾಗೆ ನಿಮ್ಮಿಂದ ಕಾರ್ಯಕರ್ತರು ಹೋಬಳಿ ಅಧ್ಯಕ್ಷರಾಗಿ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು ಮುಂದಿನ ದಿನ?
ಕಾರ್ಯಕರ್ತರು ಒಳ್ಳೆಯ ಸಂಘಟನೆಯನ್ನ ಮಾಡ್ಬೋದು.
ಹ್ಮ್
ಜೊತೆಗೆ ಮುಂದಿನ ಚುನಾವಣೆಯಲ್ಲಾದ್ರೂ ಕೂಡ ಈ ಎರಡು ಬಾರಿ ಕಳ್ಕೊಂಡಿದ್ದೇವೆ.
ಹ್ಮ್ ಎಸ್
ಯಾವುದು ನಮ್ಮ MLA ಒಂದು ಸ್ಥಾನ ಏನು ಭಾಜಪದ ವತಿಯಿಂದ ಬರುವಂತ ಇದನ್ನ ಕಳ್ಕೊಂಡಿದ್ವಿ.
ಚುನಾವಣೆ.
ಮುಂದೆನಾರು ಅದನ್ನ ಉತ್ತಮ ರೀತಿಯಾಗಿ ಕಾರ್ಯನಿರ್ವಹಿಸಿ ಮುಂದಿನ ಚುನಾವಣೆಯಲ್ಲಾರು ಗೆಲುವನ್ನು ಪಡ್ಕೊಳ್ಳಿಕ್ಕೆ ಸಾಕಾರ ಆಗಲಿ ಅನ್ನೋದು ಒಂದು ದೃಷ್ಟಿಯಿಂದ. ಎರಡನೇದು, ನನಗೆ ಹಿಂದಿಂದನೂ ಕೆಲಸ ಮಾಡಿ ಸಾಕಷ್ಟು ಅನುಭವ ಇದೆ. ಕಾರ್ಯಕರ್ತರನ್ನ ಹೇಗೆ ಒಗ್ಗೂಡಿಸಿ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಅನವರಿಕೆನೂ ಸಹ ಇದೆ. ಜೊತೆಗೆ ಯಾವುದೇ ರೀತಿಯಿಂದ ಕಾರ್ಯಕರ್ತರಿಗೆ ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸನ ಹುಸಿ ಮಾಡಲ್ಲ. ಒಳ್ಳೆಯ ರೀತಿಯಿಂದ ಹೊಂದಾಣಿಕೆಯಿಂದ ನಮ್ಮ ಎಲ್ಲ ಭಾಜಪದ ಕಾರ್ಯಕರ್ತರು ಒಟ್ಟುಗೂಡಿ ಕೆಲಸ ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಮುಂದಿನ ಚುನಾವಣೆಗಳಲ್ಲಿ ZP ಆಗ್ಬೋದು, TP ಆಗ್ಬೋದು, ಆಗುತ್ತೋ ಬಿಡುತ್ತೋ, ಈಗ ಎಷ್ಟೋ ಬಾರಿ ಆಗುತ್ತೆ ZP TP.
ಈಗ ಅದೇ ಕೇಳ್ಬೇಕಂತ ಅನ್ಕೊಂಡಿದ್ದೆ. ಈಗ ಈ ವರ್ಷ ಬಹುಶಃ 2025-26 ಒಂದು ರೀತಿಯಲ್ಲಿ ಚುನಾವಣೆಯ ವರ್ಷವಾಗಿರುವಂತದ್ದು. ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, TAPCMS, DCC bank, ಸತತವಾಗಿ ಚುನಾವಣೆಗಳು ಇರುವಂತದ್ದು ಇನ್ನು ಒಂದು ವರ್ಷದ ಅವಧಿಯಲ್ಲಿ. ಹೋಬಳಿ ಅಧ್ಯಕ್ಷರಾಗಿ ಈ ಒಂದು ಚುನಾವಣೆಗಳನ್ನ ಹೇಗೆ ಎದುರಿಸ್ತೀರಾ?
ಈಗ ನಮಗೆ ಇದ್ರ ಹಿಂದೆನೇ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರುತ್ತೆ ಅಂತ ಆಗಿತ್ತು. ನಾವು ಆಲ್ಮೋಸ್ಟ್ ನಮ್ಮ ಭಾಜಪದ ವತಿಯಿಂದ ನಾವು ಪ್ರಿಪರೇಷನ್ ಆಗುವಂಥದ್ದನ್ನ ಆಗಿದ್ದೇವೆ. ನಮ್ಮ ಖಾಂಡ್ಯ ಹೋಬಳಿ ಒಳಗಡೆ ನಮ್ಮ ಭಾಜಪದ ಕಾರ್ಯಕರ್ತರು ಸಮರ್ಥರಾಗಿದ್ದಾರೆ. ಸಂಖ್ಯೆನೂ ಜಾಸ್ತಿ ಇದೆ. ಕಾರ್ಯಕರ್ತರ ಸಂಖ್ಯೆಗೆ ಕಡಿಮೆ ಇಲ್ಲ, ಒಳ್ಳೆಯ ಸಂಖ್ಯೆನೂ ಇದೆ, ಸಮರ್ಥರಾಗಿದ್ದಾರೆ. ಹಾಗಿರೋದ್ರಿಂದ ಯಾವುದೇ ಚುನಾವಣೆ ಬಂದ್ರೂ ಧೈರ್ಯದಿಂದ ಎದುರಿಸ್ತೀವಿ, ಅದರಿಂದ ಒಳ್ಳೆಯ ಫಲವನ್ನು ಪಡಿತೀವಿ ಅನ್ನುವ ನಿರೀಕ್ಷೆ ಇದೆ ನಮಗೆ.
ಓಕೆ, ಪ್ರಮುಖವಾಗಿ ಸುರೇಶ್ ಅವರೇ, ಕೊನೆಯದಾಗಿ ಈಗ ಹೋಬಳಿ ಅಧ್ಯಕ್ಷರಾಗಿ ಅಂತೂ ಪಕ್ಷದಲ್ಲಿ ಹಲವಾರು ಜವಾಬ್ದಾರಿಗಳನ್ನ ಕಳೆದ 40 ವರ್ಷಗಳಿಂದ ನಿರ್ವಹಿಸಿಕೊಂಡು ಬಂದಿದ್ದಾರೆ. ಕೊನೆಯದಾಗಿ ಹೋಬಳಿ ಅಧ್ಯಕ್ಷರಾಗಿ ನಿಮ್ಮೊಂದು ಓವರಾಲ್ ಆಗಿ ಜರ್ನಿಯ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಮಗೆ ನಾನು ಈ 40 ವರ್ಷಗಳಲ್ಲಿ ಯಾವುದೇ ರೀತಿಯ ಪಕ್ಷ ಭೇದ ಇಲ್ಲದೆ ಅಥವಾ ಒಂದೇ ಪಕ್ಷದಲ್ಲಿ ನೆಲೆಯಾಗಿ ನಿಂತು ಯಾವುದೇ ರೀತಿಯ ಪಕ್ಷವನ್ನು ಚೇಂಜ್ ಮಾಡುವಂಥದ್ದು ಇನ್ನೊಂದು ಯಾವುದು ನಮಗೆ ಬರಲೇ ಇಲ್ಲ ಇದುವರೆಗೂ. ಅದೇ ರೀತಿ ಮುಂದೆನೂ ಕೂಡ ನಮ್ಮ ಈ ಭಾಜಪದ ಏನು ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಒಳಗಡೆನೆ ಇನ್ನೂ ಹತ್ತು ಹಲವಾರು ಉತ್ತಮವಾದ ಕಾರ್ಯವನ್ನು ಮಾಡಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿ, ಜೊತೆಗೆ ನಮಗೆ ಈ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತಗಳು ಮತ್ತು ಇಲ್ಲಿರುವ ಒಂದು ಶಿಸ್ತಿನ ನಡೆ ಇದನ್ನೆಲ್ಲ ಮೆಚ್ಚಿಕೊಂಡು ಆ ಕಾಲದಿಂದನೂ ಇವತ್ತವರೆಗೂ ನಾವು ಯಾವುದೇ ಪಕ್ಷಕ್ಕೆ ಹೋಗದೇ ಒಳ್ಳೆ ರೀತಿಯಿಂದ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೇವೆ. ಮುಂದೆನೂ ಕೂಡ ಇದಕ್ಕಿಂತಲೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾಶ ದೊರೀಲಿ ಅಂತ ಹೇಳಿ ಅದನ್ನು ಉತ್ತಮ ರೀತಿ ನಿರ್ವಹಿಸ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಸುರೇಶ್ ಅವರ್, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಬಿಜೆಪಿ ಪಕ್ಷಕ್ಕೆ ಬಂದ ವಿಚಾರ ಆಗಿರ್ಬೋದು, ಹಾಗೆ ಇನ್ನು 1999ರಲ್ಲಿ ರೈತ ಮೋರ್ಚಾದ ಖಾಂಡ್ಯ ಹೋಬಳಿ ಅಧ್ಯಕ್ಷರಾದ ವಿಚಾರ, ನಂತರ ಪ್ರಧಾನ ಕಾರ್ಯದರ್ಶಿಯಾದ ವಿಚಾರ, ಕ್ಷೇತ್ರದ ಕಾರ್ಯದರ್ಶಿಯಾದ ವಿಚಾರ, ಹಾಗೆ ಹುಯಿಗೆರೆ ಸೊಸೈಟಿಯಲ್ಲಿ ಬಿಜೆಪಿ ಬೆಂಬಲಿತ ಸದಸ್ಯರನ್ನ ಬೋರ್ಡ್ ಅನ್ನು ತಂದ ವಿಚಾರ, ಉಪಾಧ್ಯಕ್ಷರಾಗಿ ನೀವು 4.5 ವರ್ಷಗಳ ಕಾಲ ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಿದ್ರಿ. ಹಾಗೆ ಪ್ರಸ್ತುತ ಹೋಬಳಿ ಅಧ್ಯಕ್ಷರಾಗಿದ್ದ ವಿಚಾರ ಜೊತೆಗೆ ಕಾಂಡಿ ಹೋಬಳಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಸಮಸ್ಯೆಗಳಿದೆ, ರಸ್ತೆ ಸಮಸ್ಯೆಗಳಿಂದಾಗಿ ಯಾವ ರೀತಿಯ ಜನರು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ನೀವು ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ, ಹಾಗೆ ಮುಂದಿನ ದಿನಗಳಲ್ಲಿ ಬರುವಂತಹ ಚುನಾವಣೆಗಳನ್ನ ನೀವು ಹೇಗೆ ಎದುರಿಸ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾಂಡೆ ಹೋಬಳಿಯಲ್ಲಿ ಕಳೆದ 9 ತಿಂಗಳ ಹಿಂದಷ್ಟೇ ನೂತನ ಅಧ್ಯಕ್ಷರಾಗಿ ಕಾಂಡೆ ಹೋಬಳಿ ಬಿಜೆಪಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಸುರೇಶ್ ಸಾರ್ಗುಡು ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.